ಅಂಕೋಲಾ ಶಿರೂರು ಗುಡ್ಡಕುಸಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನದಿಯಲ್ಲಿನ ಕಾರ್ಯಾಚರಣೆಗೆ ಉಡುಪಿಯ ಈಶ್ವರ್ ಮಲ್ಪೆ ತಂಡ ಆಗಮಿಸಿದ್ದು, ಮೊದಲ ದಿನ ಕಾರ್ಯಾಚರಣೆ ನಡೆಸಿದೆ.
ಗಂಗಾವಳಿ ನದಿಯಲ್ಲಿ ಲಾರಿ ಇರುವುದು ಸ್ಕ್ಯಾನಿಂಗ್ನಲ್ಲಿ ಖಚಿತವಾಗಿದೆ. ಆದರೆ ನದಿಗೆ ಇಳಿದು ಪರಿಶೀಲಿಸಲು ನದಿಯ ವೇಗ ಅಡ್ಡಿಯಾಗಿದೆ. 6 ನಾಟ್ಸ್ಗೂ ಅಧಿಕ ಹರಿವಿನ ಹಿನ್ನೆಲೆಯಲ್ಲಿ ಡೈವಿಂಗ್ ಸೇನೆ, ನೌಕಾಪಡೆಯ ಮುಳುಗು ತಜ್ಞರು ಹಿಂದೇಟು ಹಾಕಿದ್ದಾರೆ. ಹೀಗಾಗಿ ಜಿಲ್ಲಾಡಳಿತ ಉಡುಪಿಯ ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಂಡದ ಮೊರೆ ಹೋಗಿದೆ. ನದಿಗೆ ಇಳಿದು ಕಾರ್ಯಾಚರಣೆ ಮಾಡಲು ರೆಡಿಯಾಗಿದ್ದ ಈಶ್ವರ್ ಮಲ್ಪೆ ತಂಡ ಉಡುಪಿಯಿಂದ ಶಿರೂರಿಗೆ ಆಗಮಿಸಿ ಕಾರ್ಯಾಚರಣೆ ನಡೆಸಿತು. ಈಶ್ವರ್ ಮಲ್ಪೆ ಅವರ ತಂಡ 6 ಬಾರಿ ಮುಳುಗಿ ನದಿಯ ಆಳದಲ್ಲಿ ಟ್ರಕ್ ಇದೆಯೇ ಎಂದು ಖಚಿತಪಡಿಸಿಕೊಳ್ಳಲು ಪರಿಶೀಲನೆ ನಡೆಸಿದರು. ಆದರೂ ಯಶಸ್ವಿಯಾಗಿಲ್ಲ. ನಾಲ್ಕನೇ ಬಾರಿ ಮುಳುಗಿದಾಗ ಈಶ್ವರ್ ಅವರು ನೀರಿನ ಸೆಳೆತಕ್ಕೆ ಕೊಚ್ಚಿ ಹೋಗಿದ್ದರು. ಅವರಿಗೆ ಕಟ್ಟಿದ್ದ ಹಗ್ಗ ತುಂಡಾಗಿ ಈ ಅವಘಡ ನಡೆದಿತ್ತು.
ಒಂದು ಸೂರ್ಯದೇವರಿಗೆ ಕೈ ಮುಗಿದು ಹೋಗಪ್ಪ. Start.
Canara Plus News, Karwar.